ಹಾಯ್ ಹಲೋ ನಮಸ್ತೆ, welcome back to my YouTube channel. So ಇವತ್ತಿನ ಒಂದು ಕಿಚನ್ ರೆಸಿಪಿ ಏನಂತ ಹೇಳಿದ್ರೆ, ತುಪ್ಪದಲ್ಲಿ ಮಾಡಿರೋಂತಹ ರವೆ ಉಂಡೆ. ಸೊ ತುಂಬಾ ಟೇಸ್ಟಾಗಿರುತ್ತೆ. ಸೊ ಬನ್ನಿ ಹಾಗಿದ್ದರೆ ನಾನು ರವೆ ಉಂಡೆ ಯಾವ ರೀತಿ ಮಾಡಿದೆ ಅಂತ ಹೇಳ್ತೀನಿ. ಅತಿ ಸುಲಭ, ತುಂಬಾ ಸರಳ ಮತ್ತು ಸುಲಭ ವಿಧಾನದಲ್ಲಿ ಹೇಳ್ಕೊಡ್ತೀನಿ. ಸೊ ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ ಹಾಗಿದ್ದರೆ. So welcome back to my YouTube channel. ಬೇಕಾಗಿರೋಂಥ ಏನೇನು ಸಾಮಾನು ಅಂತ ಹೇಳಿದ್ರೆ, ಸೊ ಚಿರೋಟಿ ರವೆ ಒಂದು ಇನ್ನೂರು ಗ್ರಾಮ್ ಆಗೋವಷ್ಟು, ಒಂದು ನೂರು ಗ್ರಾಮ್ ಆಗೋವಷ್ಟು ದ್ರಾಕ್ಷಿ ಮತ್ತು ಗೋಡಂಬಿ ತೊಗೊಂಡಿದ್ದೀನಿ. ಒಂದು ಅರ್ಧ ಹೋಳು ಕಾಯಿ ತುರಿ ತೊಗೊಂಡಿದ್ದೀನಿ. ಮತ್ತು ಸಕ್ಕರೆನ ನಾನೊಂದು ಇನ್ನೂರು ಗ್ರಾಮ್ ಆಗೋವಷ್ಟೇ ಸಕ್ಕರೆ ತೊಗೊಂಡಿದ್ದೀನಿ. ಮತ್ತು ತುಪ್ಪ ತೊಗೊಂಡಿದ್ದೀನಿ. ಹಾಗೆಯೇ ಹಾಲು ಕಾಯಿಸ್ಬಿಟ್ಟು ಇಟ್ಟಿದ್ದೀನಿ. ಸೊ ಒಂದು ಕಡಾಯಿಗೆ ಇವಾಗ ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಜಾಸ್ತಿ ಹಾಕಿದಷ್ಟು ತುಂಬ ಟೇಸ್ಟಾಗಿರುತ್ತೆ. ಸೊ ನಂದಿನಿ ತುಪ್ಪನ ನಾನು ತೊಗೊಂಡಿದ್ದೀನಿ, ಮನೆಯಲ್ಲೇ ಮಾಡಿದ್ದು. ಸೊ ಆ ರೆಸಿಪಿ ಕೂಡ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ದ್ರಾಕ್ಷಿ ಗೋಡಂಬಿನ ಈ ರೀತಿಯಾಗಿ ತುಪ್ಪದಲ್ಲಿ ಹುರ್ಕೊಳ್ಳಿ. ಸೊ ನಾನು ತುಪ್ಪ ಯಾವ ರೀತಿ ಮಾಡೋದು ಅಂತೇಳಿ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡ್ಕೊಂಡು ಬನ್ನಿ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ತುಪ್ಪದಲ್ಲಿ ಈ ರೀತಿಯಾಗಿ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಆದ ತಕ್ಷಣ ತೆಗೆದುಬಿಡಿ, ಸಿಯೋವರೆಗೂ ಬಿಡ್ಕೊಳಕ್ಕೆ ಹೋಗಬೇಡಿ. ಸೊ ಈ ರೀತಿ ಆದಮೇಲೆ ಮತ್ತೆ ಅದೇ ಕಡಾಯಿಗೆ ನಾನು ಇನ್ನೊಂದು ಸ್ವಲ್ಪ ತುಪ್ಪನ ಸೇರಿಸ್ಬಿಟ್ಟು ಇನ್ನೂರು ಗ್ರಾಮ್ ಆಗೋವಷ್ಟು ಚಿರೋಟಿ ರವೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿ ಹುರಿದ್ಕೊಳ್ಳಿ. ಸೊ ರವೆನ ಯಾವಾಗ್ಲೂ ಈ ರೀತಿಯಾಗಿ ಚೆನ್ನಾಗಿ ಹುರಿದಷ್ಟು ಚೆನ್ನಾಗಿ ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಸೊ ಹಾಗೆಯೇ ಹುರಿಯೋದು ಯಾವ ರೀತಿ ಅಂತ ಹೇಳಿದ್ರೆ, ಲೋ ಫ್ಲೇಮಲ್ಲಿ ಇಟ್ಬಿಟ್ಟೆ ರವೆನ ಹುರ್ಕೋಬೇಕು. ಸೊ ಸ್ವಲ್ಪ ಕೆಂಪಗಾಗೋವರೆಗೂ ರವೆನ ನೀಟಾಗಿ ಹುರ್ಕೊಳ್ಳಿ. ಕೆಂಪುಗೆ ಅಂದರೆ ತೀರಾ ಕೆಂಪುಗೆ ಅಲ್ಲ. ಸೊ ನಮಗೆ ಗೊತ್ತಾಗುತ್ತೆ ಇದು ರವೆ ಆಗಿದೆ ಅಂತೇಳಿ, ಒಂದೊಳ್ಳೆ ಪರಿಮಳ ಬರುತ್ತೆ. ಸೊ ಆಗ ರೆಡಿಯಾಗಿದೆ ಅಂತೇಳಿ. ಸೊ ಇವಾಗ ನಾನು ಒಂದು ಅರ್ಧ ಹೋಳು ಒಣ ಕೊಬ್ಬರಿನ ಈ ರೀತಿ ಗ್ರೈಂಡ್ ಮಾಡಿ ಇಟ್ಕೊಂಡಿರೋದು ಪುಡಿ ಮಾಡಿ. ಸೊ ಅದನ್ನು ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಸೊ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ ಚೆನ್ನಾಗಿ. ತುಂಬಾ ಸುಲಭವಾಗಿ ತುಂಬ ಸರಳವಾಗಿ ನಾವು ರವೆ ಉಂಡೆನ ಮಾಡ್ಕೋಬೋದು ಮನೆಯಲ್ಲೇ. ಸೊ ನೆಕ್ಸ್ಟ್ ನಾನು ಹುರಿದಿಟ್ಟಿರೋ ಅಂತಹ ದ್ರಾಕ್ಷಿ ಮತ್ತು ಗೋಡಂಬಿನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೊ ಇದು ಕೂಡ ತುಂಬಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ದ್ರಾಕ್ಷಿ ಗೋಡಂಬಿನ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಒಂದೊಂದು ಉಂಡೆಯಲ್ಲಿ ಏನಿಲ್ಲ ಅಂದರೆ ದ್ರಾಕ್ಷಿ ಗೋಡಂಬಿ ಇದ್ದೇ ಇರುತ್ತೆ. ಸೊ ಅದು ನನಗೆ ತುಂಬ ಇಷ್ಟ ಆಗುತ್ತೆ ಡ್ರೈ ಫ್ರೂಟ್ಸು. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲದನ್ನು. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಯಾಕಂತ ಹೇಳಿದ್ರೆ ನೀವು ಹೆಚ್ಚೆಚ್ಚು ನನಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಮತ್ತೊಂದಷ್ಟು ವೀಡಿಯೋಸ್ನ ಹಾಕಲಿಕ್ಕೆ ನನಗೂ ಕೂಡ ಇಷ್ಟ ಆಗುತ್ತೆ. ಸೊ ನೆಕ್ಸ್ಟ್ ನಾನು ಪುಡಿ ಮಾಡಿ ಇಟ್ಕೊಂಡಿರೋ ಸಕ್ಕರೆ ಪುಡಿನ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಇಡಿ.
ಸೊ ಬಿಸಿಯಾಗೇ ಇರಲಿ ಸ್ವಲ್ಪ. ಸೊ ಹಾಗಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ಲು ರವೆಗೆ ನೀಟಾಗಿ ಇದೆಲ್ಲದನ್ನು ಕೂಡ ಮಿಕ್ಸ್ ಆಗಬೇಕು. ಸೊ ನೋಡಿ, ತುಂಬ ಚೆನ್ನಾಗಿ ಮಿಕ್ಸ್ ಆದಷ್ಟು ತುಂಬಾ ಚೆನ್ನಾಗೇ ಬರುತ್ತೆ. ಸೊ ನಾನು ಕಾಯಿ ತುರಿಗೆ ನಾನು ಏಲಕ್ಕಿ ಮತ್ತು ಲವಂಗನ ಎರಡನ್ನೂ ಮಿಕ್ಸ್ ಮಾಡಿ ಅದಕ್ಕೇ ಗ್ರೈಂಡ್ ಮಾಡಿದ್ದೀನಿ. ಸೊ ಹಾಗಾಗಿ ಅದು ನಿಮಗೆ ಗೊತ್ತಾಗಿಲ್ಲ ಅಷ್ಟೇ. ಸೊ ಕಾಯಿ ತುರಿ ಒಳಗೆ ಅದು ಮಿಕ್ಸ್ ಆಗಿದೆ. ಸೊ ಹಾಗೆ ಮಾಡೋದ್ರಿಂದ ಪುಡಿ ಜೊತೆಗೆ ಆಗುತ್ತಲ್ವ, ಸಪ್ರೇಟಾಗಿ ಏನು ಮಿಕ್ಸ್ ಮಾಡ್ಕೊಳ್ಳೋದು ಬೇಡ ಅಂತೇಳಿ ಒಮ್ಮೆಲೆ ನಾನು ಕಾಯಿ ತುರಿಲಿ ಗ್ರೈಂಡ್ ಮಾಡಿ ಮಿಕ್ಸ್ ಮಾಡಿರೋ ಅಂಥದ್ದು. ಸೊ ಇದು ಇವಾಗ ಫುಲ್ಲಾಗಿ ಮಿಕ್ಸ್ ಆಗಿದೆ. ಸೊ ಇದನ್ನು ನಾನು ಇವಾಗ ಇಳಿಸ್ತಾ ಇದ್ದೀನಿ. ಸೊ ನೆಕ್ಸ್ಟು ಏನಪ್ಪ ಅಂತ ಹೇಳಿದ್ರೆ, ಹಾಲನ್ನ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿರಬೇಕು, ತಣ್ಣನ ಹಾಲನ್ನ ಹಾಕೋಕ್ಕೆ ಹೋಗಬೇಡಿ. ಸ್ವಲ್ಪ ಉಗುರು ಬೆಚ್ಚಿನ ಹಾಲನ್ನೇ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಯಾಕಂತ ಹೇಳಿದ್ರೆ ಸೊ ಉಂಡೆ ಕಟ್ಟೋಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ಇವಾಗ ಒಂದು ತಟ್ಟೆಗೆ ನಾನು ಈ ರವೆನ ಹಾಕ್ಕೊತಾ ಇದ್ದೀನಿ. ಸೊ ನಾನು ಕ್ಯಾಮ್ರಾನ ಸ್ವಲ್ಪ ಶೇಕ್ ಮಾಡ್ತಾಯಿದ್ದೀನಿ, ಯಾಕಂತೇಳಿದ್ರೆ ಅಲ್ಲಿಂದ ಇದನ್ನ ಮತ್ತೆ ಶಿಫ್ಟ್ ಮಾಡಬೇಕಾಗಿತ್ತಲ್ವ. ಸೊ ಹಾಗಾಗಿ ಯಾಕೆ ಏನೋ ಇತ್ತೀಚೆಗೆ ವ್ಯೂಸ್ ಏನೂ ಬರ್ತಾಯಿಲ್ಲ. ಯೂಟ್ಯೂಬ್ ಚಾನಲ್ ಮಾಡೋರಿಗೆ ಸ್ವಲ್ಪ ವ್ಯೂಸು ಅದೆಲ್ಲ ಬಂದರೆ ಸ್ವಲ್ಪ ಇನ್ನಷ್ಟು ವೀಡಿಯೋಸ್ ಮಾಡಬೇಕು ಅಂತ ಅನಿಸುತ್ತೆ. ಸೊ ವ್ಯೂಸೇ ಬರ್ತಾಯಿಲ್ಲ ಅಂದರೆ ವೀಡಿಯೋಸ್ ಸ್ಟಾಪ್ ಮಾಡೋಣ ಅಂತಲೂ ಕೂಡ ಅನಿಸುತ್ತೆ, ಬೇಜಾರಾಗುತ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊ ನೆಕ್ಸ್ಟು ನಾನು ಈ ರೀತಿಯಾಗಿ ತಟ್ಟೆಗೆ ರವೆನ ಹಾಕ್ತಾಯಿದ್ದೀನಿ. ರವೆನ ಹಾಕಿಬಿಟ್ಟು ನೆಕ್ಸ್ಟು ಸ್ವಲ್ಪ ಬೆಚ್ಚಗಿರೋ ಹಾಲನ್ನು ಸೇರಿಸ್ಕೊಳ್ಳಿ ಇದಕ್ಕೆ. ತುಂಬಾ ಈಸಿ ಫ್ರೆಂಡ್ಸ್, ರವೆ ಉಂಡೆ ಮಾಡೋದಂತೂ ಅತಿ ಸುಲಭ. ಪಾಕ ಪಾಕನೂ ಕೂಡ ತೆಗೆಯೋ ಹಾಗಿಲ್ಲ. ಈ ರೀತಿಯೇ ಮಾಡಿ, ತುಂಬಾ ಈಸಿ. ಬರದೇ ಇರೋರು ಕೂಡ ರವೆ ಉಂಡೆನ ಆರಾಮಾಗಿ ಮಾಡ್ಕೋಬೋದು. ಸೊ ಬಿಸಿ ಹಾಲನ್ನ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮಿಕ್ಸ್ ಮಾಡಿಕೊಂಡು ಇವಾಗ ನೀಟಾಗಿ ಕೈಯಿಂದ ಕಲಿಸ್ಕೊಳ್ಳಿ. ಸ್ವಲ್ಪ ಬಿಸಿ ಇರುತ್ತೆ, ಸ್ವಲ್ಪ ಹುಷಾರಾಗಿ ಬೇಗ ಬೇಗನೆ ಕಟ್ಬಿಡಬೇಕು, ಇಲ್ಲಾಂದರೆ ಮತ್ತೆ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಹಾಲು ಕೂಡ ಕಮ್ಮಿ ಆದರೆ ಮತ್ತೊಂದಿಷ್ಟು ಹಾಲನ್ನ ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಳ್ಳಿ. ಸೊ ನೋಡಿ, ಇವಾಗ ಉಂಡೆನ ಕಲಸ್ ಈ ರೀತಿಯಾಗಿ ಕಟ್ಟಬೇಕು ಬಿಸಿ ಇದ್ದಾಗಲೇ.
ಈ ರೀತಿಯಾಗಿ ಆಯಿತು. ಸೊ ಒಂದೊಂದಾಗಿ ಉಂಡೆನ ಕಟ್ಕೊಳ್ಳಿ ಈ ರೀತಿ. ಸೊ ಬೇಗ ಬೇಗನೆ ಕಟ್ಟೋದ್ರಿಂದ ತುಂಬಾ ಫಾಸ್ಟಾಗಿ ಕೂಡ ಆಗುತ್ತೆ. ಸೊ ಈ ಮೆಥಡನ್ನ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ರವೆನ ನಾವು ಎಷ್ಟು ಹುರಿತೀವೋ ಅಷ್ಟು ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ರವೆ ಹೂ ನೀಟಾಗಿ ಹುರಿಲಿಲ್ಲ ಅಂದರೆ ಈ ರೀತಿ ಉಂಡೆ ಕಟ್ಟೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಒಂದು ನಿಮಿಷ ಈ ರೀತಿ ಈ ಕಡೆ ಇಟ್ಬಿಡ್ತೀನಿ ಪ್ಲೇಟ್ನ. ಸೊ ಇವಾಗ ನಿಮಗೆ ಕಾಣುತ್ತೆ. ಸ್ವಲ್ಪ ನನ್ನ ವೀಡಿಯೋಸ್ನಲ್ಲಿ ಏನಾದರೂ ಮಿಸ್ಟೇಕ್ ಆದರೆ ದಯವಿಟ್ಟು ಕ್ಷಮಿಸಿ. ಸೊ ನೆಕ್ಸ್ಟು ರವೆನ ಹೂ ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ನೀಟಾಗಿ ಬರುತ್ತೆ ಉಂಡೆ ಕಟ್ಟಲಿಕ್ಕೆ. ನಾವು ರವೆನ ನೀಟಾಗಿ ಹುರಿಲಿಲ್ಲ ಅಂದರೆ ನಿಜವಾಗ್ಲೂ ಚೆನ್ನಾಗಿ ಬರೋದಿಲ್ಲ, ಒಂಥರ ಅಸ್ಕಸ್ಕ ಅಂತ ಹೇಳ್ತಾರಲ್ವ, ಆ ರೀತಿ ಆಗಿಬಿಡುತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ಕಟ್ಟಿ ಇಡ್ಬೋದು. ನಮಗೆ ತಿನ್ನೋಕ್ಕೂ ಕೂಡ ತುಂಬಾ ಫ್ಲೇವರ್ ಎಷ್ಟು ಚೆನ್ನಾಗಿ ತುಪ್ಪದಲ್ಲೇ ಮಾಡಿರೋದ್ರಿಂದ ತುಂಬಾ ಟೇಸ್ಟಾಗಿ ಕೂಡ ಇರುತ್ತೆ. ಈ ರೀತಿಯಾಗಿ ಅಷ್ಟನ್ನು ಕೂಡ ರವೆನ ಕಟ್ಕೋಬೋದು. ನಾನೊಂದು ಇನ್ನೂರು ಗ್ರಾಮ್ ಆಗೋವಷ್ಟು ರವೆ ತೊಗೊಂಡಿದ್ದೀನಲ್ವ, ಒಂದು ಹತ್ತು ಹದಿನೈದಂತೂ ರವೆ ಉಂಡೆ ಆಗಿದೆ. ಸೊ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು ಮನೆಯವರೆಲ್ಲ ತಿಂದ್ಬಿಟ್ಟು. ಸೊ ನೆಕ್ಸ್ಟ್ ಟೈಮ್ ಇನ್ನೊಂಚೂರು ಜಾಸ್ತಿ ಕ್ವಾಂಟಿಟಿಲಿ ಮಾಡು ಅಂತಲೂ ಕೂಡ ಹೇಳಿದ್ರು. ಸೊ ತುಂಬ ಖುಷಿ ಆಯಿತು ನನಗೆ. ಸೊ ನಾನೇನಿದು ಹೊಸ್ದೆಲ್ಲ ಮಾಡ್ತಾಯಿರೋದು, ರವೆ ಉಂಡೆ ಮಾಡ್ತಾನೆ ಇರ್ತೀನಿ ಮನೆಯಲ್ಲಿ. ಸೊ ನಮ್ಮತ್ತೆ ನಮಗೆ ಬೆಂಗಳೂರಲ್ಲಿದ್ದಾರೆ ಒಬ್ಬರು, ಅವರು ರವೆ ಉಂಡೆ ಮತ್ತು ಅವಲಕ್ಕಿನ ಎನಿ ಟೈಮ್ ಬರುವಾಗೆಲ್ಲ ತೊಗೊಂಬಂದು ಕೊಡ್ತಾರೆ ನಮ್ಮ ರಿಲೇಷನ್ಸಿಗೆಲ್ಲ. ಅವರು ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ ರವೆ ಉಂಡೆ. ಸೊ ಅದನ್ನು ನೋ ನೋಡಿದೆ ನಾನು, ಮೊನ್ನೆ ತೊಗೊಂಬಂದಿದ್ದರು. ಸೊ ಹಾಗಾಗಿ ನಾನು ಕೂಡ ರವೆ ಉಂಡೆ ಟ್ರೈ ಮಾಡೋಣ ಅಂಥೇಳಿ ಮಾಡಿದೆ. ಮುಂಚೆ ಎಲ್ಲ ಮಾಡ್ತಿದ್ದೆ. ಸೊ ಇದನ್ನು ಕೂಡ ಇವಾಗ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಿರೋದು ಒಂದು ರೀತಿ ಖುಷಿಯ ವಿಚಾರನೇ. ಸೊ ನೀವು ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ರವೆ ಉಂಡೆ ಆಯಿತು ಅಂತೇಳಿ. ತುಂಬ ಈಸಿಯಾಗಿ ತುಂಬ ಸುಲಭವಾಗಿ ವಿಧಾನದಲ್ಲಿ ರವೆ ಉಂಡೆನ ನಾವು ಮನೆಯಲ್ಲೇ ತಯಾರಿಸ್ಕೋಬೋದು. ಕೇವಲ ಒಂದು ಇನ್ನೂರು ಗ್ರಾಮ್ ಆಗೋಷ್ಟು ರವೆಯಿಂದ ಎಷ್ಟೊಂದು ಉಂಡೆಗಳು ರೆಡಿ ಆಯಿತು ಅಂತ ನೋಡಿದ್ರಲ್ವ, ತುಂಬಾ ಟೇಸ್ಟಾಗಿತ್ತು. ಸೊ ನೆಕ್ಸ್ಟ್ ಇನ್ನೊಂದಷ್ಟು ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.